ಬೆಂಗಳೂರಿನ ಹೆಬ್ಬಾಗಿಲಿಗೆ ಬೀಗ ಬಿದ್ದಿದ್ದು ಸವಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಪೀಣ್ಯ ಫ್ಲೈಓವರ್ ನಿನ್ನೆ ಹನ್ನೊಂದು ಗಂಟೆಯಿಂದಲೇ ನಿರ್ಬಂಧವನ್ನ ಹೇರಲಾಗಿದೆ. ಇದೇ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಆ ಟ್ರಾಫಿಕ್ ಸಾಗರವನ್ನ ದಾಟುವುದಕ್ಕೆ ಸವಾರರು ಫುಲ್ ಸುಸ್ತೋ ಸುಸ್ತಾಗಿದ್ದಾರೆ. ರಾಜ್ಯದ ಹದಿನೆಂಟು ಜಿಲ್ಲೆಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಫ್ಲೈಓವರ್ ಪೀಣ್ಯ ಫ್ಲೈಓವರ್ ಸುತ್ತಮುತ್ತ ದೊಡ್ಡ ಮಟ್ಟದಲ್ಲಿ ಸಂಚಾರ ದಟ್ಟಣೆಯ ಸಮಸ್ಯೆ ಅನ್ನೋದು ಎದುರಾಗ್ತಾ ಇದೆ. ಫ್ಲೈಓವರ್ ಮೇಲೆ ಎಲ್ಲಾ ರೀತಿಯ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಕಾರಣ ಅಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಸವಾರರು ಅಕ್ಷರಶಃ ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೆಲಮಂಗಲದಿಂದ ಹಿಡಿದು ದಾಸರಹಳ್ಳಿ, ಜಾಲಹಳ್ಳಿ ಕ್ರಾಸ್, S R S junction, C M T I junction ಸೇರಿದಂತೆ ಭಾರಿ Traffic Jam ಸಮಸ್ಯೆ ಉಂಟಾಗಿದೆ. ಬೆಳಗ್ಗೆ ಹೊತ್ತು ದೊಡ್ಡ ಮಟ್ಟದಲ್ಲಿ Traffic Jam ಆಗ್ತಾ ಇದೆ. ನೋಡಿ, ಫ್ಲೈಓವರ್ನ ಹಾಗೆ ಯಾಕೆ ಬಂದ್ ಮಾಡಿದ್ದು ಇದು ಕೂಡ ಬಹಳ ಮುಖ್ಯ ಆಗತ್ತೆ. ಮೇಲ್ಸೇತುವೆಯ ವಯಾಡಕ್ಟ್ನ ಸಮಗ್ರತೆ ಪರಿಶೀಲನೆಯ ಹಿನ್ನೆಲೆಯಲ್ಲಿ ಲೋಡ್ ಟೆಸ್ಟಿಂಗ್ ಹಿನ್ನೆಲೆ ಇದೆ. ಅಂದರೆ ಈ ಫ್ಲೈಓವರ್ ಮೇಲೆ ಎಷ್ಟರ ಮಟ್ಟಿಗೆ ಲೋಡನ್ನು ಅಥವಾ ಭಾರಿ ಗಾತ್ರದ ವಾಹನಗಳ ಸಂಚಾರ ಮಾಡ್ಬೋದಾ ಇಲ್ವಾ, ಹಾಗಾಗಿ ಸಣ್ಣ ಪುಟ್ಟ ಒಂದಷ್ಟು ಪರಿಶೀಲನೆಗಳಾಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ವಾಹನ ಸಂಚಾರಕ್ಕೆ ಸಂಪೂರ್ಣವಾಗಿ ನಿರ್ಬಂಧ ಅನ್ನೋದನ್ನು ಹೇರಲಾಗಿದೆ. ರೋಡ್ ಟೆಸ್ಟಿಂಗ್ ಮಾಡಿ ಈ ಮಾರ್ಗ ಎಷ್ಟು ಸುರಕ್ಷಿತವಾಗಿದೆ ಅಂತ ಹೇಳಿ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಅಂದರೆ ಗುಣಮಟ್ಟದ ಪರಿಶೀಲನೆ ಇದು. ದುರಸ್ತಿಪಡಿಸಿದ ಪಿಲ್ಲರ್ ಹೊರತುಪಡಿಸಿ ದುರಸ್ತಿಪಡಿಸಿದ ಪಿಲ್ಲರನ್ನು ಹೊರತುಪಡಿಸಿ, ಯಾಕಂದ್ರೆ ಇದು ಆಗಲೇ ಒಂದ್ಸಲ ದುರಸ್ತಿ ಮಾಡಲಾಗಿತ್ತು, ಅಂದರೆ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಆ ಪಿಲ್ಲರನ್ನು ಹೊರತುಪಡಿಸಿ ಉಳಿದ ಪಿಲ್ಲರ್ಗಳ ಗುಣಮಟ್ಟ ಹೇಗಿದೆ ಅಂಥೇಳಿ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಮೂರು ದಿನಗಳ ಕಾಲ ನಿರ್ಬಂಧವನ್ನ ಹೇರಲಾಗಿದೆ. ಇಷ್ಟು ದಿನ ಕೇವಲ ಲಘು ವಾಹನ ಸಂಚಾರ ಮಾಡ್ತಿದ್ದಂಥ ಫ್ಲೈಓವರ್ನಲ್ಲಿ ಇದೀಗ ನಿರ್ಬಂಧವನ್ನ ಹೇರಲಾಗಿದೆ. ಘನವಾಹನದ ಸಂಚಾರಕ್ಕೆ ಇದು ಯೋಗ್ಯವಾಗಿದೆಯಾ ಅನ್ನೋದರ ಬಗ್ಗೆ ಒಂದಷ್ಟು ಟೆಸ್ಟ್ಗಳು, ಪರಿಶೀಲನೆಗಳನ್ನು ನಡೆಸಲಾಗ್ತಾ ಇದೆ. ನೋಡಿ, ಭಾರಿ ತೂಕವಿರುವಂತಹ ವಾಹನಗಳ ಸಂಚಾರ ಆದರೆ ಈ ಫ್ಲೈಓವರ್ನಲ್ಲಿ ಏನಾದರೂ ಸಮಸ್ಯೆ ಉಂಟಾಗುತ್ತಾ, ಈ ನಿಟ್ಟಿನಲ್ಲಿ ಒಂದಷ್ಟು ಪರಿಶೀಲನೆ ಆಗಬೇಕು ಅಂತ ಹೇಳಿದ್ರೆ ಈ ಮೂರು ದಿವಸಗಳ ಕಾಲ ನಿರ್ಬಂಧ ಹೇರಿ ಒಂದಷ್ಟು ಪರಿಶೀಲನೆಯನ್ನು ನಡೆಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವಾಹನ ಸವಾರರ ಪರದಾಟ ಅನ್ನೋದು ಮುಂದುವರೆದಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾ ಹೋಗ್ತಾರೆ. ಮಂಜು, ನಿನ್ನೆ ರಾತ್ರಿಯಿಂದಲೇ ಪೀಣ್ಯ ಫ್ಲೈಓವರ್ ನಿರ್ಬಂಧ ಹೇರಿರುವಂಥದ್ದು. ಸಹಜವಾಗಿ ಆ ಭಾಗ ಅಂತ ಹೇಳಿದ್ರೆ ಬಹಳಷ್ಟು ಜನ ಈ ಪೀಣ್ಯ ಫ್ಲೈಓವರ್ ಅನ್ನ ಅವಲಂಬಿಸಿದ್ದಾರೆ. ಹಾಗಾಗಿ ವಾಹನ ಸವಾರರ ಪರದಾಟ ಬೆಳ್ಳಂಬೆಳಗ್ಗೆಯಿಂದಲೇ ಸ್ಟಾರ್ಟ್ ಆಗಿರ್ಬೇಕು. ಹಾಗಾದ್ರೆ
ಖಂಡಿತವಾಗೂ ದಿವ್ಯಾ, ಒಂದೊಳ್ಳೆ ಟ್ರಾಫಿಕ್ ಜಾಸ್ತಿ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಯಾವೆಲ್ಲ ರಸ್ತೆಗಳಿದಾವೆ ಅಂತಂದ್ರೆ ಅದರಲ್ಲಿ ಪ್ರಮುಖವಾಗಿ ಪೀಣ್ಯ ರಸ್ತೆ ಕೂಡ ಬಂದ್ಬಿಡುತ್ತೆ. ಮೈಸೂರು ಮೈಸೂರು ಭಾಗದಲ್ಲಿ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಆದ್ರೆ ಮತ್ತೊಂದು ಕಡೆ ಈ ಕಡೆ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಆ, ಪ್ರಮುಖವಾದಂತಹ ವಾಹನಗಳನ್ನ ಕನೆಕ್ಟಿವಿಟಿ ಕೊಡುವಂತಹ ರಸ್ತೆ ಇದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಂದು ಫ್ಲೈಓವರ್ ಏನು ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ನಿರ್ಮಾಣ ಆಯಿತು, ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಾಣ ಆಯಿತು. ಕೇವಲ ಇಪ್ಪತ್ತು ವರ್ಷಕ್ಕೆ ಈ ಫ್ಲೈಓವರ್ ದುರಸ್ತಿಗೆ ಬಂತ ಎನ್ನುವಂತ ಒಂದು ಪ್ರಶ್ನೆ ಇದೆ. ಯಾಕಂದ್ರೆ ದೊಡ್ಡ ದೊಡ್ಡ ವಾಹನಗಳು, ದೊಡ್ಡ ತುಂಬಾ ಭಾರಿ ವಾಹನಗಳು ಮೇಲ್ಗಡೆ ಹೋಗ್ತಿರುವಂತ ಸಂದರ್ಭದಲ್ಲಿ ಅಲ್ಲಿ ಶೇಕ್ ಆಗ್ತಾ ಇದೆ, ಸಂಚಾರ ಮಾಡ್ಲಿಕ್ಕೆ ಆಗಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒಂದು ಪ್ರಶ್ನೆ ಉದ್ಭವ ಆಯ್ತು. ಆ ಪ್ರಶ್ನೆಗೆ ತಕ್ಕಂಗೆ ಆವಾಗ ಆವಾಗ ಅದನ್ನ ರೋಡ್ ಟೆಸ್ಟಿಂಗ್ ಎನ್ನುವಂತ ನಿಟ್ಟಿನಲ್ಲಿ ಆವಾಗ ಆವಾಗ ಇಂಜಿನಿಯರ್ ಕೂಡ ಬಂದ್ ಮಾಡುವಂತ ಕೆಲಸ ಆಗ್ತಾ ಇದೆ. ಸದ್ಯ ಇದನ್ನ ಬಂದ್ ಮಾಡಿ ಆ, ಈಗ ಮತ್ತೆ ಚಾಲ್ತಿಗೆ ಬಿಟ್ಟಿದ್ರು. ಇದೀಗ ಮತ್ತೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದಲೂ ಕೂಡ ಮೂರ್ನಾಲ್ಕು ದಿನಗಳವರೆಗೂ ಕೂಡ ಸದ್ಯ ಈ ರಸ್ತೆಯನ್ನ ಮತ್ತೆ ಭಾರಿ ವಾಹನಗಳಿಗೆ ಪ್ರವೇಶ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ರೋಡ್ ಟೆಸ್ಟಿಂಗ್ ಮಾಡುವ ಮೂಲಕವಾಗಿ ವಯಡಕ್ಟ್ ನ ಸಮಗ್ರತೆ ಪರಿಶೀಲನೆ ಮಾಡ್ಲಿಕ್ಕೆ ತಂಡ ಒಂದೊಂದೊಂದು ತಂಡ ಬರುವಂತ ಕೆಲಸ ಆಗ್ತಾ ಇದೆ. ಈ ಮೂಲಕವಾಗಿ ಆ ರಸ್ತೆ ಸುತ್ತಲೂ ಕೆಳಗಡೆ ಭಾಗದಲ್ಲಾಗ್ಬೋದು, ಮೇಲ್ಗಡೆ ಭಾಗದಲ್ಲಾಗ್ಬೋದು ಹೋಗುವಂತ ವಾಹನಗಳಿಗೆ ಭಾರಿ ವಾಹನಗಳಿಗೆ ಅವಕಾಶ ಇಲ್ಲದೇ ಇರೋ ಕಾರಣದಿಂದಾಗಿ ಬೆಳ್ಳಂ ಬೆಳಗ್ಗೆ ಅಲ್ಲಿ ಭಾರಿ ಟ್ರಾಫಿಕ್ ಕೂಡ ಆಗ್ತಾ ಇದೆ ದಿವ್ಯಾ. ಆ ಈ ಒಂದು ಟ್ರಾಫಿಕ್ ಹಿನ್ನೆಲೆಯಲ್ಲಿ ಒಂದಷ್ಟು ರಸ್ತೆಗಳ ಪರ್ಯಾಯ ಮಾರ್ಗವಾಗಿ ಸದ್ಯ ಸುತ್ತಲಿರುವಂತಹ ಟ್ರಾಫಿಕ್ ಪೊಲೀಸರು ಕೂಡ ಮಾರ್ಗವನ್ನ ಕಲ್ಪಿಸುವಂತ ಕೆಲಸ ಮಾಡಿದೆ. ಸುತ್ತಮುತ್ತಲು ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ತಿದ್ರೆ ಆಗ್ತಿರುವಂತ ಕಾರಣದಿಂದಾಗಿ ವಾಹನ ಸವ ವಾಹನ ಸವಾರರು ಕೂಡ ಅಕ್ಷರಶಃ ಪರದಾಟ ನಡುಪ ನಡೆಸಬೇಕಾದಂತ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ. ಸದ್ಯ ಒಂದಷ್ಟು ಮಾರ್ಗಗಳಾಗಿ ಪರ್ಯಾಯ ಮಾರ್ಗವನ್ನ ಆ ನೆಲಮಂಗಲದಿಂದ ಹಿಡಿದು ದಾಸರಹಳ್ಳಿ, ಜಾಲಹಳ್ಳಿ cross, S R S junction, C M T I junction ಸೇರಿದಂತೆ ಸುತ್ತಮುತ್ತಲಿನ ವಾಹನಗಳ ಸಣ್ಣ ಸಣ್ಣ ರಸ್ತೆಗಳಿರ್ತವೋ ಆ ರಸ್ತೆಗಳಲ್ಲೂ ಕೂಡ ಭಾರೀ ವಾಹನಗಳ ಒಂದು ಟ್ರಾಫಿಕ್ ಉಲ್ಬಣ ಆಗ್ತಾ ಇದೆ. ಈ ಮೂಲಕವಾಗಿ ಸದ್ಯ ಮತ್ತೆ ತೆರೆದು ಮತ್ತೆ ಕ್ಲೋಸ್ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ ಪದ್ಧತಿ ಮುಂದುವರೆದ ಭಾಗವಾಗಿ ಆಗಿರೋ ಕಾರಣದಿಂದಾಗಿ ಇನ್ನಷ್ಟು ಎರಡು ಮೂರು ದಿನಗಳ ಕಾಲ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಮುಂದುವರೆದ ಭಾಗವಾಗಿ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.